Hi hello guys, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದೀನಿ. ನಾನು ನಿಮ್ಮ ganavivijay ಅಲ್ಲ, ವಿಜಯ್ ಕುಮಾರ್.
ಇಲ್ಲ ಗೈಸ್, ನೇಮ್ ಚೇಂಜ್ ಮಾಡ್ತಾ ಇದ್ದೀವಿ. ಗಾನವಿ ಲೈಫ್ ಸ್ಟೈಲ್ ಅಥವಾ ಗಾನವಿ ಫ್ಯಾಮಿಲಿ ವ್ಲಾಗ್ಸ್ ಅಥವಾ ganavivijay, ಈ ಮೂರಲ್ಲಿ ಒಂದು ಕೋಟಾಕಿ ಗೈಸ್. ಯಾವುದಕ್ಕೆ ಓಟ್ ಜಾಸ್ತಿ ಬೀಳುತ್ತೆ ಅದಕ್ಕೆ ನಾವು.
ಎಲ್ಲರೂ ಕೇಳೋಣ, ಎಲ್ಲರೂ ganavivijay ಅಂತಾನೆ ಹಾಕಿರ್ತಾರೆ.
ಹಾಂ ನೋಡಿ ಗೈಸ್, ಮೂರು ಆಪ್ಷನ್ ಕೊಡ್ತೀನಿ: Ganavi family vlogs, Ganavi lifestyle, ganavivijay.
ಅಪ್ಪ,
ಹ್ಞೂ
ಈ ಸುಮ್ಮನೆ ಅಲ್ವಾ?
ದುಡ್ಡು ಕೊಲ್ಲೋದು.
ಸುಮ್ಮನೆ ಎಲ್ಲ ಮಾಡ್ತಾಯಿದ್ದೀವಿ ನಾನು.
ಹೊಸ ಫೋನ್ ತಗೊಂಡಿದ್ದೀನಿ ಅಂತ ಜಂಬ ಜಾಸ್ತಿ ಗೈಸ್ ನಮ್ಮಕ್ಕೆ.
ಏನಿಲ್ಲ ಗೈಸ್, ಆ ಥರ ಜಂಬೇನಿಲ್ಲ. ವಿವೋ mobile ತಗೊಂಡಿದ್ದೀನಿ ಗೈಸ್.
ನಾನು ಹೇಳಿದ್ದೆ ತಾನೆ ನನಗೆ ಕೊಡ್ಸು ವಿವೋನ ಅಂತ.
ಹಾಂ, ಬಟ್ ನಂದು mobile ತುಂಬ ಬೆಳಗ್ಗೆ ಏನು ಯೂಸೇ ಮಾಡಿಲ್ಲ ಗೈಸ್. ಚಾರ್ಜೇ ನಿಲ್ತಾಯಿಲ್ಲ, ಚಾರ್ಜ್ ನಿಲ್ತಾಯಿಲ್ಲ ಅಂತ ಬ್ಯಾಟ್ರಿ ಚೇಂಜ್ ಮಾಡಿಸ್ಬೋದಿತ್ತು, ಬಟ್ ನನ್ನ ಫಿಂಗರ್ ಎಲ್ಲ ಹೋಗ್ಬಿಟ್ಟಿತ್ತು ಹಾಳಾಗಿ.
ಹ್ಮ್ ಸೈಡಲ್ಲಿ ಸುಡುತ್ತೆ.
ಹ್ಞೂ ಸೊ
ಅದಾಗ್ಲೇನೆ ತಗೊಂಡಾಗ್ಲೇ ಎದಾಕಿ ಸುಡೋಂಗ್ ಮಾಡ್ಕೊಂಡಿದ್ರು, ಅದನ್ನ ಇಲ್ಲಿವರೆಗೆ ಮೇಂಟೈನ್ ಮಾಡಿದ್ರು.
ಆದರೂ ಪರವಾಗಿಲ್ಲ ಅಂತ ಇಷ್ಟ. ಹ್ಞೂ ಸೊ ಹಾಗೆ ವಿಡಿಯೋ ಯಾವ ಥರ ಬಂದಿತ್ತು ಕಮೆಂಟ್ ಹಾಕಿ. ಯಾಕಪ್ಪ ಅಂದರೆ ಹೊಸ ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದೂ ಸೇಮ್ ಇದೇ ಥರನೇ ಬಂದಿರುತ್ತೆ ಮೋಸ್ಟ್ಲಿ. ನಾವೊಂದೇನು ಐಫೋನ್ ಏನಲ್ವಲ್ಲ, ವಿವೋ ಅಲ್ವಾ, ಕಡಿಮೆ ಕಡಿಮೆ ದುಡ್ಡಿಂದೆ. ಸೊ ನಾವೇನು ಜಾಸ್ತಿ ದುಡ್ಡಿಂದೆ ಅಂತ ಹೇಳೋಕ್ಕಾಗಲ್ಲ, ನಾವೇನು ಶ್ರೀಮಂತರಲ್ಲ. ಆ ದೇವರು ನಮಗೆ ಕೊಡಬೇಕು, ಶ್ರೀಮಂತರಾಗಬೇಕು ಅಂದರೆ ದೇವ್ರು ಕೊಡಲ್ಲ, ನಾವು ಆಗಲ್ಲ. ಸೊ ಇವಾಗ ನಮ್ಮ ನವಿಯವರು ಏನು ಮಾಡ್ತಾ ಇದ್ದಾರೆ ಅಂದರೆ ಪಾತ್ರೆ ತೊಳಿತಾ ಇದ್ದಾರೆ ಗೈಸ್. ಯಾಕ್ರೆ ಪಾತ್ರೆ ತೊಳಿತಿದ್ದೀರಾ?
ಆ ಪಾಜಿ ಹೆಂಗ್ ತೊಳಿತಾರೆ?
ಸೊ ನನ್ನ ಮಗ ಚಿತ್ರ ಬಿಡಿಸ್ತಾ ಇದ್ದಾನೆ ನೋಡಿ ಗೈಸ್. ಏನು ಚಿತ್ರ ಮಗನೇ ಇದು?
ಅವ್ನ್ ಕೂದ್ಲು ಬಿಡ್ಸ್ಕೊತವನೇನೋ,
ಹಾಂ, ಏನು ಮಗನೇ?
ನಿನ್ ಕೂದ್ಲು ಬಿಡ್ಸ್ಕೊತಿದ್ಯೇನೋ ಅಂದೆ.
ಹಾಯ್ ಖುಷಿ, ಹಾಯ್ ಖುಷಿ.
ಆಹಾ ಹೇಳು.
ಯಾರಿಷ್ಟ?
ಮನೆ ಕಟ್ಟುತ್ತಿದೆ.
ಅಯ್ಯೋ ಮನೇನ ದೊಡ್ಡಪ್ಪ
ಮನೆ ಮನೆ ಕಟ್ತಿದ್ದ? ಹ್ಞೂ ಸರಿ, ಓಕೆ ಗೈಸ್. ನಮ್ಮ ನವಿ ಮಧ್ಯಾಹ್ನ ಸಾಂಬಾರು ಮಾಡಿದ್ರು ಗೈಸ್, ಸಖತ್ತಾಗಿತ್ತು ಬಸ್ಸಾರು.
ಚೆನ್ನಾಗೇ ಇತ್ತು. ಸುಮ್ಮನಿರಿ, ಓವರಾಗಿ ಆಡ್ತೀವಿ ನೀವು.
ನಾನು ಅದೇ ತಾನೇ ಹೇಳಿದೆ
ಅಂದ್ರೆ ಓವರಾಗಿ ಹೇಳಿದ್ರೆ ಅದು ಅವ್ರಿಗೆ ಅನ್ಸ್ಬೇಕು ಚೆನ್ನಾಗೇ ಇಲ್ವೇನೋ ಅಂತ.
ನೋಡಿ, ಇಲ್ಲೆಲ್ಲ ಕರೆ ಕಟ್ಬಿಟ್ಟೈತಿ
ಕರೆ ಅಂತ ಅನ್ಬಿಡೋ ಒಂದು ಸಾಂಬಾರ್
ಸಾಂಬಾರ್ದೇ. ಉಕ್ಸಿದ್ದಾಳೆ ಅನ್ಸುತ್ತೆ.
ಉಗ್ಸಿಲ್ಲ ಏನಿಲ್ಲ ಬಾ, ಖಾಲಿ ಆಗೈತೆ ಅರ್ಧ.
ಮತ್ತೆ ಏನಕ್ಕೆ ಈ ಥರ ಆಗೈತೆ? ಓ, ಅರ್ಧ ಕಾಲೇ ಹಿಂಗೆ ಬಂದಿರೋದಾ?
ಹ್ಮ್
ನನಗೆ ಇಷ್ಟವಿಲ್ಲದ ಸಾರು ಗೈಸ್ ಇದು ಬಸ್ಸಾರು. ನಮ್ಮ ನವಿ ಮಾಡ್ತಾಳೆ ಬಸ್ಸಾರು, ಅದು ನನಗೆ ಇಷ್ಟ ಆಗೋದು. ಇದು ಯಾಕೋ ಗೊತ್ತಿಲ್ಲ, ನಂಗೆ ಇಷ್ಟ ಆಗಲಿಲ್ಲ ಈ ಬಸ್ಸಾರು. ಅದೇನೋ ಡಿಫ್ರೆಂಟಾಗಿ ಮಾಡೋಕೆ ಹೋಗಿದ್ದಾಳೆ.
ಏನ್ ಡಿಫ್ರೆನ್ಸ್ ಇಲ್ಲ.
ಹ್ಞೂ ಟೋಪಿ.
ಇವತ್ತು ಗೈಸ್ ಕಜಾಯ ಮಾಡ
ಹಾಂ ಹೇಳಿ, ಕಜಾಯ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಹಾಳು ಮಾಡಿದ್ದಾಳೆ ಗೈಸ್ ರೆಸಿಪಿ.
ಗೈಸ್ ನನಗೆ ಕಜಾಯ ತಿನ್ಬೇಕು ಅನ್ಸಿತ್ತು, ಯಾಕೋ ಗೊತ್ತಿಲ್ಲ.
ಹ್ಞೂ ಹಾಂ
ಕಜಾಯ ತಿನ್ನಕ್ಕೆ ಅಂತ ಮಾಡ್ಕೊ ಫೋನಲ್ಲಿ ನೋಡ್ಕೊತಿದ್ದೆ. ನನಗೆ ಮಾಡಕ್ ಬರಲ್ಲ, ನಮ್ಮ ಅಮ್ಮಂಗೆ ಮಾಡಕ್ ಬರುತ್ತೆ. ನಮ್ಮ ಅಮ್ಮನ ಹತ್ರನೂ ಕೇಳಲಿಲ್ಲ, ಅಮ್ಮ ಬ್ಯುಸಿಯಾಗಿರ್ತಾರೆ ಕೆಲಸ ಮಾಡೋದ್ರಲ್ಲಿ ಅಂತ.
ಹ್ಞೂ
ಫೋನಲ್ಲೇ ನೋಡ್ಕೊಂಡು ಮಾಡೋಣ. ಒಬ್ರು ಹೇಳಿದ್ರು ಮೂ ಎರಡು ದಿನ ನೆನೆಯಕ್ಬೇಕು ಅಕ್ಕಿನ ಅಂತ. ಎರಡು ದಿನ ಗಂಟೆ ಬೇಕಾಗುತ್ತೆ ಇವಾಗ ತಿನ್ನಕ್ಕೆ.
ಹಾಂ
ಮಕ್ಕಳು ಬ್ಯಾಕ್ ವಾಯ್ಸು ನಮ್ ದಿವಂದೇ ಕಿತಾಪತಿ ಅವರಪ್ಪ.
ಹ್ಞೂ ಇವಾಗ ಒದೆ ಕೊಡ್ತೀನಿ ಗೈಸ್, ಇಬ್ಬರಲ್ಲಿ ಒಬ್ಬರು ಸೈಲೆಂಟ್ ಆಗಿಲ್ಲ ಅಂದರೆ ಒದೆ ಕೊಡ್ತೀನಿ. ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಬತ್ತಾನೆ ಇರ್ತಿ ಇವ್ರದಿಲ್ಲ ಅಂದರೆ.
ಹ್ಮ್ ಹಂಗನ್ ಅಂತ ಹೇಳಿದ್ರು, ಎರಡು ದಿನ ನೆನೆ ಹಾಕ್ಬೇಕು ಅಂತ.
ಹ್ಞೂ
ಆಮೇಲೆ ಒಬ್ರು ಒಬ್ರು ಹೇಳಿದ್ರು ಇವತ್ತೇ ಮಾಡ್ಕೊಂಡು ತಿನ್ಬೋದು, ಇವಾಗ ಮಾಡಿ ಇವತ್ತೇ ನೆ ಇದು ಮಾಡ್ಬೋದು, ಅಕ್ಕಿ ನೆನ್ಸೋದು ಬೇಡ, ಅಕ್ಕಿ ರುಬ್ಬೋದು ಬೇಡ, ಏನಿಲ್ಲ, ಅಕ್ಕಿ ಹಸಿಟ್ಟಲ್ಲೇ ಮಾಡ್ಬೋದು, ಯಾವ ಅಕ್ಕಿ ಹಸಿಟ್ಟಲ್ಲಾದ್ರೂ ಪರವಾಗಿಲ್ಲ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಹಂಗಾರೆ ಇವತ್ತೇ ಮಾಡ್ಕೊಂಡು ತಿನ್ಬೋದಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಅಕ್ಕಿ ಹಸಿಟ್ಟಲ್ಲಿ ಮಾಡಿದೆ ಗೈಸ್.
ಹಾಂ, ಹಾಳಾಗೋಯ್ತು.
ಅದು ಚೆನ್ನಾಗಿ ಬಂತು, ಅದು ಹಿಟ್ಟೆಲ್ಲ ಚೆನ್ನಾಗಿ ಬಂತು, ಎಲ್ಲ ಇದಾಯ್ತು. ಆರಕ್ಕೆ ಮಾಡಕ್ಬಿಟ್ಟು ಆಮೇಲೆ ಮಾಡೋಣ ಅಂತ ಹೋದೆ.
ಹ್ಞೂ
ಏನಾಗ್ಬಿಡ್ತು ಅಲ್ಲಿ, ಆಮೇಲೆ ಬಂದು ಮಾ ಎಲ್ಲ ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡ್ಕೊಬಂದು ಎಲ್ಲನೂ ಮಾಡಿದೆ ಗೈಸ್.
ಹಿಂಗೆ ತಿರ್ಕೋ
ನಾನು ಬಂದಿದ್ದೆ ಎಣ್ಣೆಯೊಳಗೆ ಬಿಟ್ರೆ ಎಲ್ಲ ಹುಡಿಯಾಗು ಎಣ್ಣೆ ಒಳಗಡೆ ಎಲ್ಲ ಅಡ್ಕತೈತೆ.
ಹೋಗ್ತೈತ. ಹಾಂ
ಅರೇ ಗಮ್ ಅಂತಾರದು ಸೇಮ್ ಏನದು ಕಜಾಯ ಥರನೇ ಐತೆ.
ಹಾಂ.
ಹ್ಮ್ ಎಷ್ಟಂದ್ರೆ ನಂಗೆ ಆ ಸ್ಮೆಲ್ಲೆಲ್ಲ ಹೊಟ್ಟೆ ತುಂಬಿಸ್ಕೊಂಡಿದ್ದೀನಿ ಅನ್ಸುತ್ತೆ, ಆಸೆ ಆಗ್ಬಿಟ್ಟು ತಿನ್ಬೇಕು ಅಂತ ಅಂದ್ಬಿಟ್ಟು. ಪಾತ್ರೆ ಬೆಳಗತ್ತಿದ್ದೆ ಗೈಸ್. ನಮ್ಮ ಮನೆಯವ್ರು ಪಾತ್ರೆ ಬೆಳಗ್ಬೇಕಾರೆ ವಿಡಿಯೋ ಮಾಡ್ತಾವ್ರೆ ಇವಾಗ.
ಸೊ ಹಾಗೆ mobile ಯಾವುದು ಅಂತ ಕಮೆಂಟ್ ಹಾಕ್ತೀರಾ? ವಿವೋ ವಿ ಫಿಫ್ಟಿ ಇ. ಇದಕ್ಕೊಂದು ಚಾರ್ಜರ್ ಕೊಟ್ಟರು. ಚಾರ್ಜರು ಬರೋ ಒಂದು ಯಾವುದೋ ಒಂದು mobile ನೋಡಿದೆ, ಅದಕ್ಕೆ ಚಾರ್ಜರ್ ಇರಲಿಲ್ಲ, ಅದಕ್ಕೆ ಚಾರ್ಜರ್ ಬರೋದನ್ನೇ ತೊಗೊಂಡೆ. ಅದಕ್ಕೆ ಗಿಫ್ಟಾಗಿ ಏರ್ಪಾಡ್ಸ್, ಏರ್ ಡಾ ಏರ್ ಡಾಪ್ಸ್ ಅಂತಲೇ ಏನೋ ಇದೆ ಓದಿ ಗೈಸ್, ನಂಗೆ ಅರ್ಥ ಆಯ್ತಲ್ಲ. ಬೋಟ್ ಕಂಪ್ನಿಯವ್ರದ್ದು ಫ್ರೀಯಾಗಿ ಕೊಟ್ಟರು. ಇದೊಂದು ಅಷ್ಟೇ, ಬೇರೆ ಏನು ಕೊಡಲಿಲ್ಲ ಅವರು.
ವಾಚ್ ಕೊಡಕ್ ಬಂದ್ರಂತೆ, ವಾಚ್ ಬೇಡ.
ವಾಚಾರ ತಗೊಳ್ಳಿ, ಇಲ್ಲ ಪವರ್ ಬ್ಯಾಂಕಾರ ತಗೊಳ್ಳಿ, ಇಲ್ಲಾಂದರೆ ಇದನ್ನಾರ ತಗೊಳ್ಳಿ ಅಂದರು. ನಾನು ಇದೇ ಕೊಡಿ, ನನ್ನ ಹತ್ರ
ಪವರ್ ಬ್ಯಾಂಕುನು ಯೂಸ್ ಆಗಿರೋದು.
ಪವರ್ ಬ್ಯಾಂಕ್ ಯಾಕೆ ಯೂಸ್ ಆಗುತ್ತೆ? ಇವಾಗೆಲ್ಲ ಚಾರ್ಜರು ಬೇಗ ಬೇಗ ಚಾರ್ಜ್ ಆಗೋದ್ರಿಂದ ನಮಗೇನು ಯೂಸ್ ಆಗಲ್ಲ.
ಹೊರಗಡೆ ಎಲ್ಲಾರು ಹೋದಾಗ ಪವರ್ ಬ್ಯಾಂಕ್ ಎಲ್ಲ.
ಏನು ಮಾಡ್ದೆ ಮಗನೇ? ನೋಡಿ ಗೈಸ್, ಇವನು ಅವನಲ್ಲ, ಬರಲಿ ಇಸ್ಕೊಳವ ಇಸ್ಕೊಳವ. ನೋಡಿ ಗೈಸ್, ಇಷ್ಟುದ್ದ ಅವನೇ. ಹಾಂ, ಎಲ್ಲಿ ಕೂಡ ಐತಿದ್ಯಾ? ಹಾಂ, ಬಲಿ ಬಾ ಬಾ,
ಅಳ್ಬೇಡ್ದು ಕಿವಿ ಸುಮ್ಮನೆ ಅಳ್ಬೇಡ,
ತಗ ತಗ.
ಹೊಡಿತೀನಿ ಸುಮ್ಮನೆ ನೀನು, ನಾನು ಹೊಡಿತೀನಿ ಸುಮ್ಮನೆ.
ಆ ಆಮೇಲೆ ಹೊಡಿತೀವಿ ಬಿಡವ, ಆಮೇಲೆ ರುಬ್ತೀನಿ ಅವನಿಗೆ, ಅಳ್ಬೇಡ ಸುಮ್ಮನಿರು. ಹಾಂ
ಅಳ್ಬಾರ್ದು ಮಗ್ನೆ.
ಹ್ಞೂ ಸೊ ಪ್ರೈಸ್ ಎಷ್ಟಾಗಿರ್ಬೋದು ಕಮೆಂಟ್ ಆಗಿ ಗೈಸ್. ಇದು ಕಾಣಿಸ್ತಾ ಇಲ್ಲ ನಿಮಗೆ, ಎಷ್ಟೊಂದು ಅಮೌಂಟ್ ಇಲ್ಲ, ಅದು ಕಡಿಮೆ ಇದೆ. ಇ ಎಮ್ ಐಲಿ ತಗೊಂಡಿದ್ದೀನಿ ಗೈಸ್. ಸೊ
ಬರೀ ಅದೇ ಇತ್ತು ನಮ್ ಜೀವನ ಪೂರ್ತಿ.
ಹ್ಞೂ ಏನು ಮಾಡೋಕ್ಕಾಗಲ್ಲ. ಯಾಕೆ ಮಗನ ಅಳ್ತಾ ಇದೆಯಾ?
ಇಬ್ರು ಕಚ್ಚಾಡೋದೇ ಆಗೈತೆ ಗೈಸ್. ಇವ್ರಿಗೆ ನೋಡಲ್ಲ, ಬೆಳಗಿನ ಸಾಯಂಕಾಲವರೆಗೂ ನಂದು ಇದೇ ಪರಿಸ್ಥಿತಿ ಯಾವಾಗ್ಲೂ.
ಅಳ್ಬಾರ್ದು ಮಗನೇ, ಅಳ್ಬಾರ್ದು. ಏನು ಬೇಕು? ದಾರ ಬೇಕಾ? ಏನು ಮಾ ಏನು ಮಾಡೋದು? ವಾ ನೋಡಿ ಗೈಸ್, ಒಡೆದ್ಬಿಟ್ಟು ಓಡೋಯ್ತಾನೆ. ದೆವ್ವ ಐತೆ ಹೋಗಿ ದೆವ್ವ.
ಕೊಡು ಮತ್ತೆ ಅವನಿಗೆ ಕೊಡು ದಾರ ಅವನಿಗೆ. ಹೋಗ್ ದೆವ್ವ ಇದಲ್ಲಿ
ದಾರ ಕಿತ್ತು ಅವನಿಲ್ಲಿ ನನಗೆ ಕೊಡಿ.
ಕಿತ್ತಾಡಿ ದೇ ಬಾ ಬಾ ಬೇಡ ಬಾ ಬೇಡ ಬರೋ ದೆವ್ವ ಇದಲ್ಲಿ. ಏ ಸುಮ್ಮನೆ ಸುಮ್ಮನೆ ಡೋರ್ ಬಾ, ಒಳಗೆ ಬರಲಿ ಬಾ, ಹೊಡಿತೀನಿ. ಹಾಂ ಸೊ ನೋಡಿ ಗೈಸ್, ಹಾಗೆ ಕೆಲವೊಂದು ಕಮೆಂಟಿಗೆ ರಿಪ್ಲೈ ಕೊಡೋಣ. ganavivijay ನೇಮೇ ಚೆನ್ನಾಗಿತ್ತು ಅಂತ ಕವಿತಾ ಸಿಸ್ಟರ್ ಕಮೆಂಟ್ ಹಾಕಿದ್ರ. ಎಸ್, ಚೇಂಜ್ ಮಾಡ್ತೀನಿ ಇವತ್ತ. ಕಮೆಂಟ್ ಹಾಕಿ ನೀವು. ganavivijay ಬೇಕಾ, ಗಾನವಿ ಲೈಫ್ ಸ್ಟೈಲ್ ಬೇಕಾ, ganavifamilyvlogs ಬೇಕಾ? ಒಂದು ಸಾವಿರನಾರು ವ್ಯೂಸ್ ಬರುತ್ತೆ ಹೋಗ ನಮ್ಮ ನವಿ ಹೆಸರಿದ್ರೆ. ನನ್ನ ಹೆಸರಿಗೆ ಏನೋ ಗೊತ್ತಿಲ್ಲ ಗೈಸ್, ನನಗೆ ಲತ್ತೆ ಹೊಡೆದ್ಬಿಟ್ಟೈತಿ. ಚೈತ್ರ ಕಿರ್ ಚೈತ್ರ ಕಿರಣ್ ಹಾಸನ್ ಅನ್ನೋರು ಇಬ್ಬರು ಬೇರೆ ಬೇರೆ ಚಾನಲ್ ಮಾಡಿ ವ್ಯೂಸ್ ಬರ್ತಿಲ್ಲ ನಿಮಗೆ, ವ್ಯೂಸ್ ಬರೋದ್ರಲ್ಲಿ ಆ ಚಾನಲ್ ಈ ಚಾನಲ್ ವ್ಯೂಸ್ ಸ್ಪ್ಲಿಟ್ ಆಗುತ್ತೆ
ಅದ್ರೆಲ್ಲ ಮಾತಾಡ್ಬಾರ್ದು. ವಿಷಲ್ ಬರುತ್ತೆ ಮುದ್ದು ಇವಾಗ.
ನೋಡಿ ಗೈಸ್. ನೋಡೋಣ, ಯೋಚನೆ ಮಾಡ್ತೀವಿ ಏನು ಮಾಡೋದಂತ. ಹಾಗೆ ನಮ್ಮ ನಮ್ಮಿ ಸಿಸ್ಟರು ಗುಡ್ ಮೆಮೊರಿ ಗೇಮ್ ಒಂದು ಗೇಮ್ ವಿಡಿಯೋ ಹಾಕಿದ್ವಿ ಗೈಸ್, ನೋಡಿಲ್ಲ ಅಂದರೆ ನೋಡಿ, ಇದೇ ಚಾನಲಲ್ಲಿದ್ದೆ, ಚೆನ್ನಾಗಿದೆ, ಒಳ್ಳೆ ಫನ್. ನಮ್ಮ ನವಿ ಸೋಲ್ಸಿದ್ದೀನಿ ಅದರಲ್ಲಿ ನಾನು ಎರಡು ಸತಿ. ಹಾಗೆ Pooja Mysuru sister looking cute ಗಾನುಮ್ಮ nice vlog baby ಖುಷಿ.
first ಗೆದ್ದವ್ರು ಗೆದ್ದಂಗೆ, ಫಸ್ಟ್ ಗೆದ್ದವ್ರು ಗೆದ್ದಂಗೆ.
ಹಾಂ
ನಾನು ರೀಲ್ಸಲ್ಲಿ ನಾನೇ ಫಸ್ಟ್ ಗೆದ್ದಿದ್ದು.
ಅವೆಲ್ಲ ಬೇಡ, ಗೆದ್ದಿರೋದು ನಾನು ಗೈಸ್. ಯಾರು ಹೋಗಿ ನೋಡಿ, ಗೆದ್ದಿರೋದು ನಾನು.
ರೀಲ್ಸಲ್ಲಿ ನಾನೇ ಫಸ್ಟ್ ಗೆದ್ದಿರೋದು ಮುದ್ದು.
ಅವನಿಗೆ ಹಿಂಸೆ ಕೊಡ್ಬೇಕಂತೆ ನಮ್ಮ ಖುಷಿಗೆ. ತುಂಬ ಕಮೆಂಟ್ಸ್ ಇದ್ದಾವೆ
ಹಿಂಸೆ ಕೊಡುತ್ತೆ.
ಎಲ್ಲ. ಆಯಿ ಸೂಪರ್ ಹೇರ್ ಸ್ಟೈಲು, ನಮ್ ಚೆನ್ನಾಗಿದ್ದೀರಾ, ಮನಸ್ಸಿಂದ ಚೆನ್ನಾಗಿರ್ಬೇಕು bro. Thank you Divya sister. ನಮ್ಮ ಖುಷಿ ನನಗೆ ಕೊಡೋ ಕ್ವಾಟ್ಲೆ ಇನ್ಯಾರೂ ಕೊಡಲ್ಲ ಗೈಸ್. ಏನು ಯಾರಿಗೆ ಹಿಂಸೆ ಕೊಡೋಕು?
ಅಪ್ಪ ಹಿಂಸೆ ನಂಗೆ ದೇವಿಗೆ ನಾನು ಒಟ್ಟಿಗೆ ಕೊಡು.
ಹಿಂಸೆ ಹ್ಞೂ ಸರಿ ಆಯಿತು. ಹ್ಞೂ ಹ್ಞೂ ಆಯಿತು, ಹಿಂಸೆ ಕೊಡ್ತೀನಿ ಕಣಪ್ಪ. ನನ್ನ ಕೈ ಏನೋ ಗೊತ್ತು, ಇವ್ರ ಜೊತೆ ಹಿಂಗೆ ಇಟ್ಕೊಂಡು ಇಟ್ಕೊಂಡು ಬಂದ್ರಿ ಇಲ್ಲ ನಾವೇ ಒಂದು ತಮ್ಮನೇಲಿ ಒಂದು ಫೋಟೋ ತಗೊಳ್ಳೋಣ.
ಬರ್
ಸುಮ್ಮನೆ ಹೇಳಿದ್ ಗೈಸ್, ಫೋಟೋಗಲ್ಲ. ಹೆಂಗೆ ಫೋಟೋ ತೆಗೆಯೋದು?
ಫೋಟೋ ತೆಗೆದು ಕ್ಯಾಮ್ರಾ ಆಫ್ ಮಾಡಿ, ಇದು ಆಫ್ ಮಾಡ್ಬಿಟ್ಟು ವಿಡಿಯೋ ಆಫ್ ಮಾಡಿ.
ವಿಡಿಯೋ ಆಫ್ ಮಾಡಿನಾ? ನೋಡಲ್ಲ ಗೈಸ್, ನಮ್ಮ ನವಿ ಸುಮ್ಮನೆ ಉರಿಸ್ತೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇದೊಂದು ಸ್ಮಾಲ್ ವ್ಲಾಗ್ ಆಗಿರುತ್ತೆ ಗೈಸ್, ಒಂದು ಸ್ವಲ್ಪ ಲೇಟಾಗಿ ಬಂದೈತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್.
ಹುಷಾರಾಯ್ತಾ?
ನಮ್ಮ ನವಿ ಕಚ್ಚಿದ್ದು ಗೈಸ್,
ನಾನೇ ವಿಡಿಯೋದಲ್ಲೆಲ್ಲ ನೋಡೋರು ಹೋಗಿ.
ಕಿಸ್ ಕೊಡೋಕೆ ಹೋಗಿ ಕಚ್ಬಿಟ್ಲು. ಇವತ್ತಿನ ವಿಡಿಯೋ
ಮುದ್ದು ಆ ಥರ ಮಾತಾಡಬೇಡ, ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಇಷ್ಟ ಆಗಲ್ಲ.
ಆಯ್ತು ಬಿಡು, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಬಾಯ್ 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 ಮಾಡಿ, ಬಾಯ್ ಬಾಯ್ ನವಿ ಬಾಯ್.
ಬಾಯ್.
ಹಾಂ ಹ್ಞೂ ಆಯ್ತು, ಬಾಯ್ ಬಾಯ್ ಬಾಯ್. ಏನೇನೋ ಮಾತಾಡ್ತಾರೆ ಗೈಸ್.